ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ದಶಕದ ಮಹೋತ್ಸವ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ, ದಶಕದ ಮಹೋತ್ಸವ ಪ್ರಸಾರವಾಯಿತು ಸ್ಯಾಟರ್ಡೆ ಮತ್ತು ಸಂಡೇ. ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರಿಗೆ ಒಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ತುಂಬಾ ಒಂದು ಎಂತ ಹೇಳ್ತಾರಲ್ಲ, ಮನೆ ಮಗನ ಸ್ಥಾನ ಇದೆ ಅನ್ನೋದು ಗೊತ್ತಾಯಿತು. ತ್ರಿವಿಕ್ರಮ್ ಅವರೇ ಹೇಳೋ ರೀತಿ ಸಾಮ್ರಾಟನಾಗಿ ಮೆರೆಸಿದಂತಹ ಕಲರ್ಸ್ ಕನ್ನಡ ವಾಹಿನಿ ಈಗ ಭದ್ರೇಗೌಡರಾಗಿ ಮೆರೆಸ್ತಾ ಇದೆ ಮುದ್ದು ಸೊಸೆಯಲ್ಲಿ. ನನಗೆ ತ್ರಿವಿಕ್ರಮರ್ನ ನೋಡಿದಾಗ ನನಗನ್ಸಿದ್ದೇನಪ್ಪ ಅಂತಂದರೆ, ಮನುಷ್ಯ ನೋಡೋಕ್ಕೆ ಆಯಿತಾ ಎಷ್ಟು ಆರಡಿ ಕಟೌಟು ಒರಟಾಗಿ ಮಾತನಾಡಿದ್ರು ಕೂಡ ತುಂಬಾ ಒಳಗಡೆ ಒಂದು ಆಯಿತಾ ಎಂತ ಹೇಳ್ತಾರಲ್ಲ, ಈ ಶೈ ಮಾಡೋ ಅಂಥ ಮುಗ್ಧತೆ ಇದೆ, ಒಂಥರ ತುಂಬಾ ಕ್ಯೂಟಾಗಿ ಎಕ್ಸ್ಪ್ರೆಷನ್ಗಳು ಕೊಡ್ತಾ ಇರ್ತಾರೆ ನಮ್ಮ ಭದ್ರೇಗೌಡರು, ನಮ್ಮ ತ್ರಿವಿಕ್ರಮ್ ಅವರು. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ತ್ರಿವಿಕ್ರಮ್ ಅವ್ರನ್ನ ನೋಡಿ ಮೆಚ್ಚಿಕೊಂಡವರು ಲಕ್ಷಾಂತರ ಜನ. ಅದೇ ರೀತಿ ಮುದ್ದು ಸೊಸೆ ಸೀರಿಯಲ್ಲಿ ಸೀರಿಯಲಲ್ಲಿ ಭದ್ರೇಗೌಡನಾಗಿ ಆಯಿತಾ ಅವರ ಆ್ಯಕ್ಟಿಂಗನ್ನು ಮೆಚ್ಕೊಂಡವರು ಲಕ್ಷಾಂತರ ಜನ. ಆದರೆ ಈಗ ದಶಕದ ಮಹೋತ್ಸವದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಿಜವಾಗ್ಲೂ ಕೂಡ ನಮ್ಮ ಪ್ರತಿಮಾ ಮತ್ತು ನಮ್ಮ ತ್ರಿವಿಕ್ರಮ್ ಅವರ ಡ್ಯಾನ್ಸ್ ಆಗಿರ್ಬೋದು, ಅವರು ಸ್ಟೇಜಲ್ಲಿ ಮಾತನಾಡಿದ ರೀತಿ ಇರ್ಬೋದು, ನಿಜವಾಗ್ಲೂ ಕೂಡ ಎಲ್ಲವೂ ಕೂಡ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮತ್ತು ಅನುಪಮ ಗೌಡ ಆಯಿತಾ, ಅನುಪಮ ಗೌಡನಿಗೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಜೋಡಿ ಅಂದರೆ ತುಂಬಾ ಇಷ್ಟ ಅಂತ ಕಾಣುತ್ತೆ. ಏಕೆಂದರೆ ತ್ರಿವಿಕ್ರಮ್ ಅವರು ಸಾದಾ ಸೀದಾ ಹುಡುಗನಾಗಿ ಇರ್ತಾರೆ. ಯಾವಾಗ ಮೋಕ್ಷಿತನ ಒಂದು ಫೋಟೋ, ಮೋಕ್ಷಿತನ ಹೆಸರು ಬರುತ್ತೆ, ತುಂಬಾ ಶೈ ಫೀಲ್ ಆಗ್ತಾರೆ, ತುಂಬಾ ರೊಮ್ಯಾಂಟಿಕ್ ಲುಕ್ ಕೊಡ್ತಾರೆ, ನಾಚಿ ನೀರಾಗ್ತಾರೆ ಅಂತಲೇ ಹೇಳ್ಬೋದು ನಮ್ಮ ತ್ರಿವಿಕ್ರಮ್ ಅವರು. ಖಂಡಿತವಾಗೂ ಆ ರೆಸ್ಪೆಕ್ಟ್ ಇದೆಯಲ್ಲ, ಅಂದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅಂದರೆ ಅವರಿಬ್ಬರ ಒಂದು ಆ ಬಾಂಡಿಗೆ ಒಂದು ರೆಸ್ಪೆಕ್ಟ್ ಇದೆಯಲ್ಲ, ಅದು ನಿಜವಾಗಲೂ ಕೂಡ ಅದು ಫಾರ್ ಎವರು ಅದು ಕಂಟಿನ್ಯೂ ಆಗ್ತಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಫಿನಾಲೆಯಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಈ ತ್ರಿಮೋಕ್ಷಿ ಒಂದು ಆಯಿತಾ ರೀಲ್ಸನ್ನು ಹಾಕ್ತಾರೆ, ಎಡಿಟ್ಸನ್ನು ಫ ಫಿನಾಲೆಯಲ್ಲಿ ಹಾಕ್ತಾರೆ. ಅವರಿಗೆ ಅಯ್ಯೋ ಒಂದು ಖುಷಿ ನಮ್ಮ ತ್ರಿವಿಕ್ರಮರಿಗೆ ನೋಡಿ ನಾಚಿ ನೀರಾಗ್ತಾರೆ. ಅದೇ ರೀತಿ ಮೋಕ್ಷಿತ ಅವರು ಕೂಡ ತುಂಬ ಜನ ಹೇಳ್ತಾರೆ ಅವ್ರಿಗೆ ಇಷ್ಟ ಇರಲಿಲ್ಲ, ಅವ್ರು ಅನ್ಕಂಫರ್ಟಾಗಿ ಫೀಲ್ ಆದರು ಅಂತ. ನಾನು ಮೋಕ್ಷಿತ ಅವ್ರ ಫ್ಯಾನ್ ಆಗಿ ಹೇಳ್ತೀನಿ, ಮೋಕ್ಷಿತ ಯಾವತ್ತೂ ಅನ್ಕಂಫರ್ಟ್ ಫೀಲ್ ಮಾಡ್ಕೊಂಡಿಲ್ಲ. ಶೀಸ್ ಅಂದರೆ ಈ ಒಂದು ಫ್ಯಾನ್ಸು ನಮ್ಮನ್ನು ಇಷ್ಟು ಇಷ್ಟಪಟ್ಟು ಒಂದು ಎಡಿಟ್ಸ್ ಮಾಡಿದ್ದಾರೆ ಅಂದರೆ ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀನಿ ಅಂತಲೇ ನಮ್ಮ ಮೋಕ್ಷಿತ್ ಅವರು ಪ್ರತಿ ಇಂಟ್ರ್ವಲ್ಲೂ ಹೇಳಿರೋದು. ಯಾಕೆಂದರೆ ಪ್ರತಿ ಇಂಟ್ರ್ವಲ್ಲೂ ಅವ್ರಿಗೊಂದು ಕ್ವಶನ್ ಇದ್ದೇ ಇರೋದು, ಏನು ಇದು ತ್ರಿಮೋಕ್ಷಿ, ಏನು ಏನು ಅಂತ ಎಲ್ಲ ಹ್ಯಾಂಕರ್ಗಳು ಕೇಳಿದಾಗ ಅವ್ರು ಒಂದೇ ಮಾತು ಹೇಳ್ತಾ ಇದ್ದಿದ್ದು ನಮ್ಮ ಮೋಕ್ಷಿತ್ ಅವರು. ಇಲ್ಲ, ಫ್ಯಾನ್ಸುಗಳು ಇಷ್ಟಪಟ್ಟು ನಮ್ಮನ್ನು ಇಷ್ಟು ಪ್ರೀತಿ ಕೊಟ್ಟು ಅವ್ರು ಎಡಿಟ್ಸ್ ಮಾಡಿದ್ದಾರೆ ಅಂದರೆ ನನಗದು ಖುಷಿ ಇದೆ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ. ತ್ರಿವಿಕ್ರಮ್ ಅವರೊಟ್ಟಿಗೆ ಯಾವುದೇ ಮೂವಿ ಬಂದರೂ ಕೂಡ ಮಾಡ್ತೀನಿ ನಾನು, ಸೀರಿಯಲ್ ಬಂದರೂ ಕೂಡ ಮಾಡ್ತೀನಿ. ಯಾಕೆ ಅಂತಂದರೆ ಪ್ರೇಕ್ಷಕ ಏನು ಇಷ್ಟಪಡ್ತಾರೆ ನಾವು ಅದನ್ನು ಮಾಡಬೇಕು. ಫ್ಯಾನ್ಸು ಈ ತ್ರಿಮೋಕ್ಷಿ ಅನ್ನೋ ಒಂದು ಬಾಂಡಿಂಗ್ನ ತುಂಬ ಇಷ್ಟಪಡ್ತಿದ್ದಾರೆ ಅಂದರೆ ನಾವು ಮಾಡೋದ್ರಲ್ಲಿ ತಪ್ಪೇನಿದೆ, ಅವ್ರು ಅವ್ರು ಎಡಿಟ್ಸ್ ಮಾಡೋದ್ರಲ್ಲಿ ತಪ್ಪೇನಿದೆ ಅನ್ನೋದನ್ನು ತುಂಬ ಸರಿ ಮೋಕ್ಷಿತ್ ಅವರು ಹೇಳಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು, ಯಾವುದಾದ್ರೂ ಒಂದು ತ್ರಿಮೋಕ್ಷಿ ರೀಲ್ಸ್ ಬಂದರೆ ಲೈಕ್ ಮಾಡಿದ್ದಾರೆ, ಆಯಿತಾ. ನಿಜವಾಗ್ಲೂ ಇವರಿಬ್ಬರ ಒಂದು ರಿಲೇಷನ್ಶಿಪ್ ಏನಿದೆಯಲ್ಲ, ಒಂದು ಬಾಂಡಿಂಗ್ ಏನಿದೆಯಲ್ಲ, ನಿಜವಾಗ್ಲೂ ಒಂದು ರೆಸ್ಪೆಕ್ಟ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಮೋಕ್ಷಿತಾ ವಿಷಯಕ್ಕೆ ಬಂದರೆ ಮೋಕ್ಷಿತಾ ತುಂಬಾ ಆಯಿತಾ ಸಟಲ್ಡ್ ಹುಡುಗಿ, ಯಾವ ವಿಷಯನೂ ಕೂಡ ಪಬ್ಲಿಕ್ಕಲ್ಲಿ ಹಂಚ್ಕೊಳೋ ಅಂಥ ಹುಡುಗಿ ಅಲ್ಲ. ಖಂಡಿತವಾಗ್ಲೂ ಮೋಕ್ಷಿತಾ ಅವ್ರ ಫೋಟೋ ಹಾಕಿದಾಗ ನಮ್ಮ ತ್ರಿವಿಕ್ರಮ್ ಅವರ ಎಕ್ಸ್ಪ್ರೆಷನ್ ಎಲ್ಲ ನೋಡಿದರೆ ಅಲ್ಲಿ ಇದ್ದಂತಹ ಆರ್ಟಿಸ್ಟ್ಗಳೆಲ್ಲ ನಗ್ತಾ ಇದ್ದರು. ನಮ್ಮ ಅನುಪಮ ಗೌಡ ಅಂತಲೂ ನೆಕ್ಸ್ಟ್ ಲೆವೆಲಲ್ಲಿ ಆಯಿತಾ, ಹಾಗಾದರೆ ನಿಮ್ಗೆ ಈ ರೀತಿ ಹುಡುಗಿ ಬೇಕೆ, ಆ ರೀತಿ ಹುಡುಗಿ ಬೇಕಂತ ಕೇಳ್ತಾ ಮೋಕ್ಷಿತನ ಫೋಟೋ ಹಾಕಿದ ತಕ್ಷಣ, ಓ ನಾನೆಲ್ಲ ಹೇಳ್ತಿರೋದು ಅಲ್ಲಿ ಹೇಳ್ತಿದ್ದಾರೆ ನೋಡಿ, ಈ ಥರ ಹುಡುಗಿ ಬೇಕು ಅಂತ ಹೇಳಿದ ತಕ್ಷಣವೇ ನಮ್ಮ ತ್ರಿವಿಕ್ರಮ್ ಅವರು ನಾಚಿ ನೀರಾಗಿದ್ದಿರ್ಬೋದು. ಎಲ್ಲವೂ ಕೂಡ ನೋಡೋಕ್ಕೆ ತುಂಬಾ ಖುಷಿಯಾಗಿತ್ತು. ನಾನು ಒಟ್ಟಾರೆ ಹೇಳೋದಿದೆ ಆಯಿತಾ, ಒಂದು ಬಾಂಡ್ ಅನ್ನೋದು ಅದು ಆರ್ಗ್ಯಾನಿಕ್ಕಾಗಿ ಸೃಷ್ಟಿಯಾಗಬೇಕು, ಅದು ತನಿಗೆ ತಾನೇ ಉಟ್ಕೋಬೇಕು. ಆ ಥರ ಉಟ್ಕೊಂಡಿದ್ದೆ ಈ ಒಂದು ತ್ರಿಮೋಕ್ಷಿ ಬಾಂಡ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಯಾವತ್ತೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರು ಜೊತೆ ಕೂತ್ಕೊಂಡು ಒಬ್ಬರು ಮಾತಾಡಿದ್ದಾಗಲಿ, ಇಬ್ಬರು ಒಟ್ಟಿಗೆ ಇದ್ದಿದ್ದಾಗಲಿ ಇಲ್ಲವೇ ಇಲ್ಲ. ಆದರೂ ಕೂಡ ಈ ತ್ರಿಮೋಕ್ಷಿ ಅನ್ನೋ ಬಾಂಡು ಎಲ್ಲ ಕಡೆ ವೈರಲ್ ಆಗ್ತಾ ಇತ್ತು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಬಿಗ್ ಬಾಸ್ ಹಿಸ್ಟ್ರಿಲೇ ಒಂದು ಬಿಗ್ ಬಾಸ್ ಫಿನಾಲೆಯಲ್ಲಿ ಇಬ್ಬರು ಕಂಟೆಸ್ಟೆಂಟುಗಳ ಎಡಿಟ್ಸನ್ನು ಫಿನಾಲೆಯಲ್ಲಿ ಹಾಕಿ ತೋರಿಸಿದಂಥದ್ದು ಅದು ನಮ್ಮ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವ್ರದ್ದು ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನಮಗಂತೂ ತುಂಬ ಇಷ್ಟ ಆಯಿತು, ತುಂಬಾ ಖುಷಿ ಆಯಿತು, ನಾವು ಹ್ಯಾಪಿ ಆಯಿತು. ನೋಡೋಣ ಈ ಬಾಂಡ್ ಎಲ್ಲಿ ತನಕ.